ಅಧ್ಯಾಯ 11, ದಿವ್ಯ ಸೇವೆಯ ವಿವಿಧ ಮಗ್ಗಲುಗಳು. ದಾಸ್ಯ. ಕರ್ಮಿಗಳ ದೃಷ್ಟಿಯಲ್ಲಿ ಕರ್ಮಫಲಗಳನ್ನು ಭಗವಂತನಿಗೆ ಅರ್ಪಿಸುವುದು ದಾಸ್ಯ ಎನಿಸಿಕೊಳ್ಳುತ್ತದೆ. ಯಾವುದೋ ಒಂದು ಬಗೆಯಲ್ಲಿ ಪ್ರಭು ಸೇವೆ ಮಾಡುತ್ತಿರುವುದೇ ದಾಸ್ಯವೆಂದು ರೂಪಗೋಸ್ವಾಮಿಯರಂತಹ ವೈಷ್ಣವ ಆಚಾರ್ಯರು ಅಭಿಪ್ರಾಯಪಡುತ್ತಾರೆ. ಸೇವೆ ಮಾಡಿದ್ರೆ ದಾಸ್ಯ. ಧರ್ಮಾಚರಣೆ ವಿಧಿಗಳಲ್ಲಿ ನಿರತರಾದ ಜನ ನಾಲ್ಕು ಸಾಮಾಜಿಕ ವರ್ಣಗಳಿಗೆ ಸೇರಿದವರು ಮತ್ತು ಆಧ್ಯಾತ್ಮಿಕ ಜೀವನದ ನಾಲ್ಕು ಆಶ್ರಮಗಳಿಗೆ ಸೇರಿದ ಜನ. ವರ್ಣಾಶ್ರಮ, ನಾಲ್ಕು ವರ್ಣ, ನಾಲ್ಕು ಆಶ್ರಮ. ಇವರನ್ನು ಭಕ್ತರೆಂದು ಪರಿಗಣಿಸಲಾಗುತ್ತದೆ ಎಂದು ಸ್ಕಾಂದ ಪುರಾಣದಲ್ಲಿ ಹೇಳಲಾಗಿದೆ. ಆದರೆ ಭಕ್ತರು ಪ್ರತ್ಯಕ್ಷವಾಗಿ ಪ್ರಭು ಸೇವೆಯಲ್ಲಿ ನಿರತರಾಗಿರುವಾಗ ಅವರು ನಿಜವಾಗಿಯೂ ಭಾಗವತರು ಅಥವಾ ಶುದ್ಧ ಭಕ್ತರಾಗಿರಬೇಕು. ಕಾಮ್ಯ ಕರ್ಮಗಳಲ್ಲಿ ಅಥವಾ ನಾಲ್ಕು ವರ್ಣಗಳು ಮತ್ತು ಆಶ್ರಮಗಳು ವಿಧಿಸುವ ಕಾರ್ಯಗಳಲ್ಲಿ ಮಗ್ನರಾದ ಜನ ದಿಟದಲ್ಲಿ ಶುದ್ಧ ಭಕ್ತರಲ್ಲ. ಆದರೂ ಅವರು ಫಲಗಳನ್ನು ಪ್ರಭುವಿಗೆ ಅರ್ಪಿಸುವ ಕಾರಣ ಅವರನ್ನು ಭಕ್ತರೆಂದು ಪರಿಗಣಿಸಲಾಗುತ್ತದೆ. ಆದರೆ ಇದು ಮಿಶ್ರ ಭಕ್ತರು, ಇವರು ಶುದ್ಧ ಭಕ್ತರಲ್ಲ. ಅವ್ರಿಗೆ ಕಾರ್ಯ ಕೆಲಸ ಮಾಡೋ ಒಲವಿದೆ, ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಅದರ ಫಲವನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ದಾರೆ. ಕರ್ಮಯೋಗ ಅಥವಾ ಮಿಶ್ರ ಭಕ್ತಿ. ಅದು ಶುದ್ಧ ಭಕ್ತಿ ಅಲ್ಲ ಅದು. ಆದರೂ ಅವರು ಫಲಗಳನ್ನು ಓಕೆ. ಅಂತಹ ಯಾವುದೇ ಅಪೇಕ್ಷೆಗಳನ್ನಿಟ್ಟುಕೊಳ್ಳದೆ ದೈವ ಪ್ರೇಮಾಧಾರಿತ ಸ್ವಯಂ ಪ್ರೇರಣೆಯ ಸೇವೆ ಮಾಡುವವನನ್ನು ಶುದ್ಧ ಭಕ್ತನೆಂದು ಪರಿಗಣಿಸಬೇಕು. ಯಾವ ಅಪೇಕ್ಷೆಗಳನ್ನಿಟ್ಟುಕೊಳ್ಳದೆ ದೈವ ಪ್ರೇಮ ಆಧಾರಿತ ಸ್ವಯಂ ಪ್ರೇರಣೆಯ ಸೇವೆ. ಐಹಿಕ ಜಗತ್ತಿನ ಸಂಪರ್ಕಕ್ಕೆ ಬಂದಿರುವ ಬದ್ಧ ಜೀವಿಗಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಐಹಿಕ ಪ್ರಕೃತಿಯ ಮೇಲೆ ಒಡೆತನ ಸಾಧಿಸುವ ಅಪೇಕ್ಷೆ ಇದೆ. ಬದ್ಧ ಜೀವಿಯು ಇಂದ್ರಿಯ ತುಷ್ಟಿಯನ್ನು ಅರಸುವ ಬಯಕೆಯಿಂದ ಐಹಿಕ ಜಗತ್ತಿನಲ್ಲಿ ಬಾಳುತ್ತಾ ನಡೆಯಬಹುದು, ಹಾಗೆ ಆಧ್ಯಾತ್ಮಿಕತೆಯಲ್ಲೂ ಹೊರಳಬಹುದು ಎಂಬ ಹಾಗೆ ವರ್ಣ ಮತ್ತು ಆಶ್ರಮಗಳು ವಿಧಿಸುವ ಕಾರ್ಯಗಳನ್ನು ಯೋಜಿಸಲಾಗಿದೆ. ಅಂದ್ರೆ ವರ್ಣ ಮತ್ತು ಆಶ್ರಮಗಳಲ್ಲಿ ಇರೋ ನಿಯಮಗಳನ್ನು ನಾವು ಪಾಲನೆ ಮಾಡಿದ್ರೆ ಜನರು ಕ್ರಮೇಣವಾಗಿ ಭಗವಂತನ ಭಕ್ತಿ ಸೇವೆಗೆ ಬರ್ತಾರೆ. ಅದಕ್ಕೆ ಪ್ರಭುಪಾದರು ಹೇಳಿದ್ರು 50% ಕೆಲಸ ನಂದಾಗಿಲ್ಲ ಅಂತ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ಭಕ್ತರು ಕೂಡ ತಮ್ಮ ಸಾಮಾನ್ಯ ಜೀವನದಲ್ಲಿ ವೈದಿಕ ಸಂಸ್ಕೃತಿಯ ಒಂದು ಅಂಗಗಳನ್ನ ಪಾಲನೆ ಮಾಡದೆ ಹೋದ್ರೆ ಅವರು ವೈಷ್ಣವತ್ವಕ್ಕೆ ಏರೋದು ಬಹಳ ಕಠಿಣ. ಉದಾಹರಣೆಗೆ ಸುಳ್ಳು ಹೇಳೋದು. ಇವಾಗ ಸುಳ್ಳು ಹೇಳೋದು ವೈಷ್ಣವ ಸದಾಚಾರವಲ್ಲ. ಆದ್ರೆ ಯಾರು ತಮ್ಮ ಸಾಮಾನ್ಯ ಜೀವನದಲ್ಲಿ ಸುಮ್ನೆ ಸುಳ್ಳು ಹೇಳ್ತಾ ಇದ್ದಾರೋ ಅವರು ಭಕ್ತರಾಗಿದ್ರು ಕೂಡ ಅವರು ಮುಂದುವರಿಯಲ್ಲ.
ಸೊ ಹಾಗಾಗಿ ಸಾಮಾನ್ಯವಾದ ಒಂದು ಸತ್ವ ಗುಣ ಅಥವಾ ಒಳ್ಳೆಯವನ ಗುಣಲಕ್ಷಣ ಅಂತ ನಾವೇ ಏನ್ ಅನ್ಕೋತೀವೋ ಅದು ಕೂಡ ಭಕ್ತನಲ್ಲಿ ಇರ್ಬೇಕು. ಅವನ ವ್ಯವಹಾರ, ಅವನ ನಡವಳಿಕೆ ಎಲ್ಲವೂ ಕೂಡ ವೈಷ್ಣವನಂತೆ ಇರ್ಬೇಕು. ಸಾಮಾನ್ಯ ಅಟ್ಲೀಸ್ಟ್ ಭೀಷ್ಮದೇವರು ಹೇಳ್ತಾರೆ 30 ಗುಣಗಳನ್ನು ಕೊಡ್ತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಈ ಗುಣಗಳಿರ್ಬೇಕು. ಅದಾದ್ಮೇಲೆ ವರ್ಣ ಮತ್ತೆ ಆಶ್ರಮಗಳ ನಿರ್ದಿಷ್ಟವಾದ ಗುಣಗಳು. ಈ ಮೂಲ 21 ಗುಣಗಳಿವೆ. ಇದು ಪ್ರತಿಯೊಬ್ಬ ಮನುಷ್ಯನೂ ಹೊಂದಿರ್ಬೇಕಂತ. ಅದು ಹೊಂದಿಲ್ಲದೆ ಇರೋ ಅವನು ಮನುಷ್ಯನೇ ಅಲ್ಲ. ಅರೆ ನಾವು ನೋಡಿದ್ರೆ ಹೆಚ್ಚು ಕಡಿಮೆ ಇವತ್ತಿನ ಭಕ್ತರಲ್ಲಿ, ಜನರಲ್ಲಿ ಸಾಮಾನ್ಯವಾಗಿ 21 ಗುಣಗಳು ಇರೋದಿಲ್ಲ, ಭಕ್ತರಲ್ಲೂ ಇರೋದಿಲ್ಲ. ಆದ್ರೆ ಭಕ್ತಿಯ ಪ್ರಭಾವ ಏನಿರ್ಬೇಕು, ನಾವು ಭಕ್ತಿ ಮಾಡ್ತಾ ಮಾಡ್ತಾ ಈ ಗುಣಗಳು ನಮ್ಮಲ್ಲಿ ಕಾಣಿಸ್ಕೋಬೇಕು. ಅದ್ ಯಾವ ಒಂದು ಅಂತಹ ಬದಲಾವಣೆ ನಮ್ಮಲ್ಲಿ ಆಗ್ತಾ ಇಲ್ಲ ಅಂದ್ರೆ ನಾವು ಭಕ್ತಿಯನ್ನ ಸರಿಯಾಗಿ ಮಾಡ್ತಾ ಇಲ್ಲ. ಅದಕ್ಕೆ ನಾವು ನೋಡ್ತೀವಿ, ಎಷ್ಟೋ ವರ್ಷಗಳು ಸಾಧನೆ ಮಾಡಿರ್ತಾರೆ ಭಕ್ತರು, ಅಂದರೂ ವೈಷ್ಣವರ ಜೊತೆ ಹೇಗೆ ವ್ಯವಹರಿಸ್ಬೇಕು ಅನ್ನೋದು ಗೊತ್ತಿಲ್ಲ, ಅಥವಾ ಜೋರ್ ಜೋರಾಗಿ ಮಾತಾಡೋದು, ಕಿರ್ಚಾಡೋದು, ಜಗಳ ಕಾಯೋದು, ಸಾಮಾನ್ಯ ಜೀವಿಗಳಿಗಿಂತ ಒಂಥರ ಕೆಳಮಟ್ಟದಲ್ಲಿ ವ್ಯವಹರಿಸೋದು ಜನರ ಜೊತೆ, ಇದೆಲ್ಲವನ್ನು ನೋಡ್ತೀವಿ. ಇದೆಲ್ಲಕ್ಕೂ ಕಾರಣ ನಾವು ಮೊಟ್ಟ ಮೊದಲಿಗೆ ನಮಗೆ ಕೊಟ್ಟಿರೋ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಆ ಕೊಟ್ಟ ಪ್ರಕ್ರಿಯೆಯನ್ನು ಸರಿಯಾಗಿ ಮಾಡಿದಾಗ ಈ ಗುಣಗಳು ನಮ್ಮಲ್ಲಿ ಸ್ವಾಭಾವಿಕವಾಗಿ ಬೆಳೆಯುತ್ತವೆ. ಅದೇ ಅದನ್ನ ತಪ್ಪು ಮಾಡಬಾರದು, ಆ ರೀತಿ ನಾವು ಜೀವನ ನಡೆಸ್ಬೇಕು. ಅದು ಮುಖ್ಯ. ಐಹಿಕ ಜಗತ್ತಿನ ಸಂಪರ್ಕಕ್ಕೆ ಬಂದಿರುವ ಬದ್ಧ ಜೀವಿಗಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಐಹಿಕ ಪ್ರಕೃತಿಯ ಮೇಲೆ ಒಡೆತನ ಸಾಧಿಸುವ ಅಪೇಕ್ಷೆ ಇದೆ. ಬದ್ಧ ಜೀವಿಯು ಇಂದ್ರಿಯ ತುಷ್ಟಿಯನ್ನು ಅರಸುವ ಬಯಕೆಯಿಂದ ಐಹಿಕ ಜಗತ್ತಿನಲ್ಲಿ ಬಾಳುತ್ತಾ ನಡೆಯಬಹುದು. ಹಾಗೆ ಆಧ್ಯಾತ್ಮಿಕತೆ ಕಥೆಯತ್ತಲೂ ಹೊರಳಬಹುದು. ಓಕೆ, ಇದಾಯ್ತಲ್ಲ. ಕೃಷ್ಣ ಪ್ರಜ್ಞಾ ಭಾವದಲ್ಲಿ ಮಾಡುವ ಭಕ್ತಿ ಸೇವೆಗೆ ಸೇರಿದ ಅನೇಕ ಕಾರ್ಯಗಳು ವರ್ಣ ಮತ್ತು ಆಶ್ರಮಗಳ ವ್ಯವಸ್ಥೆಯಲ್ಲಿ ಸೇರಿವೆ. ಗೃಹಸ್ಥರಾದ ಭಕ್ತರು ವೈದಿಕ ಧರ್ಮಾಚರಣೆ ವಿಧಿಗಳನ್ನು ಅದರೊಟ್ಟಿಗೆ ಭಕ್ತಿ ಸೇವೆಯನ್ನು ಆಚರಿಸುತ್ತಾರೆ. ನೋಡಿ, ವೈದಿಕ ಧರ್ಮಾಚರಣೆ ವಿಧಿಗಳನ್ನು ಅದರೊಟ್ಟಿಗೆ ಭಕ್ತಿ ಸೇವೆಯನ್ನು ಆಚರಿಸುತ್ತಾರೆ ಗೃಹಸ್ಥರು. ಏಕೆಂದರೆ ಎರಡರ ಉದ್ದೇಶವೂ ಕೃಷ್ಣನನ್ನು ತೃಪ್ತಿಪಡಿಸುವುದೇ ಆಗಿದೆ. ಗೃಹಸ್ಥರಾದ ಭಕ್ತರು ವೈದಿಕ ಯಜ್ಞಾದಿ ಕಾರ್ಯಗಳನ್ನು ಮಾಡಿದಾಗ ಅವನ್ನು ಅವರು ಕೃಷ್ಣನ ತೃಪ್ತ್ಯರ್ಥವಾಗಿಯೇ ಮಾಡುತ್ತಾರೆ. ಈ ಮೊದಲು ಚರ್ಚಿಸಲಾಗಿರುವಂತೆ ದೇವೋತ್ತಮ ಪರಮ ಪುರುಷನ ತೃಪ್ತ್ಯರ್ಥವಾಗಿ ಮಾಡುವ ಯಾವುದೇ ಕಾರ್ಯವನ್ನು ಭಕ್ತಿ ಸೇವೆ ಎಂದು ಪರಿಗಣಿಸಲಾಗುತ್ತದೆ. ಸೊ ಅದನ್ನ ಭಗವಂತನ ತೃಪ್ತಿಗಾಗಿ ಮಾಡ್ಬೇಕು, ಆಗ ಅದು ಭಕ್ತಿ ಸೇವೆ ಆಗುತ್ತೆ. ನಮ್ಮ ತೃಪ್ತಿಗೋಸ್ಕರ ಮಾಡ್ಕೊಂಡ್ರೆ ಅದು ಭಕ್ತಿ ಸೇವೆ ಆಗಲ್ಲ, ಅದು ಇಂದ್ರಿಯ ಭೋಗ ಆಗತ್ತೆ.
ಭಕ್ತಿ ಸೇವೆಯಲ್ಲಿ ನಿರತನಾಗಲು ಯಾರು ಅರ್ಹರೆಂಬುದರ ಬಗ್ಗೆ ಶ್ರೀಲ ರೂಪಗೋಸ್ವಾಮಿಯವರು ವರ್ಣಿಸುತ್ತಾರೆ. ತಮ್ಮ ಭಕ್ತಿಯ ಪ್ರಮಾಣಕ್ಕನುಸಾರವಾಗಿ ಭಕ್ತಿಯ ಆರಂಭಿಕ ಹಂತದಲ್ಲಿರುವ ಹಾಗೂ ಅಷ್ಟಿಷ್ಟು ದೈವ ಪ್ರೇಮ ಬೆಳೆಸಿಕೊಂಡಿರುವ ಜನರು ಇಂದ್ರಿಯ ತುಷ್ಟಿಯಲ್ಲಿ ಆಸಕ್ತರಾಗಿರುವುದಿಲ್ಲ. ಹೀಗಿದ್ದು ಕೂಡ ಅವರಲ್ಲಿ ಇಂದ್ರಿಯ ತುಷ್ಟಿಯ ಅಪೇಕ್ಷೆ ಇನ್ನೂ ಏನಾದರೂ ಇದ್ದಲ್ಲಿ ಅಂತಹ ಅಪೇಕ್ಷೆಗಳ ಫಲವನ್ನು ಕೃಷ್ಣನಿಗೆ ಅರ್ಪಿಸಬೇಕು. ಇದನ್ನು ಕೂಡ ಪ್ರಭು ಸೇವಾ ಕಾರ್ಯವೆಂದೇ ಕರೆಯುತ್ತಾರೆ. ಹಾಗೂ ಈ ಕಾರ್ಯದಲ್ಲಿ ಭಗವಂತನು ಒಡೆಯನಾಗಿಯೂ ಕೆಲಸಗಾರನು ದಾಸನಾಗಿಯೂ ಇರುತ್ತಾನೆ. ಸೊ ನಮಗೆ ಭೌತಿಕ ಭೋಗದ ಒಂದು ಆಸಕ್ತಿ ಇದ್ರೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ಅದನ್ನು ನಾವು ಭಗವಂತನಿಗೆ ಅರ್ಪಿಸ್ಬೇಕು, ಆಗ್ಲೇ ಅದು ಪರಿಶುದ್ಧವಾಗೋದು. ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸ್ಬೇಕು. ಕೆಲವು ಭಕ್ತರು ಮಾತ್ರ ಇವೆಲ್ಲವನ್ನ ಬಿಟ್ಟು ನೇರವಾಗಿ ಅವರು ನಿರಪೇಕ್ಷ ಅಂತಾರೆ. ಅಂದ್ರೆ ಯಾವ ಅಪೇಕ್ಷೆ ಇಲ್ಲದೆ ಭಗವಂತ ಸೇವೆ, ಕೇವಲ ಭಗವಂತನ ಸಂತೃಪ್ತಿಗೋಸ್ಕರ ಜೀವನ ಮಾಡ್ತಾರೆ. ಆದ್ರೆ ಆ ಹಂತಕ್ಕೆ ಬರ್ದೇ ಇರೋರು ಭೌತಿಕವಾಗಿ ಸ್ವಲ್ಪ ಭೋಗದ ಒಂದು ಆಸಕ್ತಿ ಇದ್ರೂ ಕೂಡ ಅವರು ಅದನ್ನು ಕೂಡ ಕೃಷ್ಣನಿಗೆ ಅರ್ಪಿಸ್ಬೇಕು. ಉದಾಹರಣೆಗೆ ಯಾರಿಗೋ ಹಣ ಸಂಪಾದನೆ ಮಾಡೋ ಇಚ್ಛೆ, ಅವರು ಹಣವನ್ನು ಸಂಪಾದನೆ ಮಾಡಿ ಕೃಷ್ಣನಿಗೆ ಅರ್ಪಿಸ್ಬೇಕು. ಯಾರಿಗೋ ಆಹಾರವನ್ನು ತಿನ್ನೋ ಒಂದು ಇಚ್ಛೆ, ಓಕೆ, ಆಹಾರವನ್ನು ಅಡುಗೆಯನ್ನು ತೆರೆಸಿ ಕೃಷ್ಣನಿಗೆ ಅರ್ಪಿಸಿ ಅದನ್ನು ಸ್ವೀಕರಿಸ್ಬೇಕು. ಇದೆಲ್ಲವನ್ನು ಕೃಷ್ಣನ ತೃಪ್ತ್ಯರ್ಥವಾಗಿ ಮಾಡಿದ್ರೆ ಅದು ಭಕ್ತಿ ಸೇವೆ. ಅದು ಆಗ್ಲಿಲ್ವಾ, ಸರಿ, ಬರೀ ಫಲಗಳನ್ನು ಕೃಷ್ಣನಿಗೆ ಅರ್ಪಿಸೋದು ಕೂಡ ಪ್ರಭು ಸೇವೆನೆ. ಆದ್ರೆ ಅದರಲ್ಲೂ ಕೂಡ ಭಗವಂತ ಸ್ವಾಮಿ ನಾನು ಸೇವಕ ಅನ್ನೋ ಮನೋಭಾವ ಇರ್ಬೇಕು. ಭೋಗದ ಮನೋಭಾವ ಇದ್ರೆ ಉಪಯೋಗ ಇಲ್ಲ. ಅಂದ್ರೆ ನಮಗೆ ಏನೋ ಭೌತಿಕ ವಿಷಯ ಇಷ್ಟ, ಆದ್ರೆ ಅದು ನಮ್ಮ ಪ್ರಜ್ಞೆ ಹೇಗಿರ್ಬೇಕಂದ್ರೆ, ಅಯ್ಯೋ ಕೃಷ್ಣ, ಇದನ್ನ ನಾನು ಅಪೇಕ್ಷೆ ಪಡಬಾರ್ದು, ಆದ್ರೆ ನನಗೆ ಆಗ್ತಾ ಇಲ್ಲ, ಇದು ನನಗೆ ಬೇಕು ಅಂತ ಅನ್ನಿಸ್ತಾ ಇದೆ, ದಯವಿಟ್ಟು ನನ್ನ ಮನಸ್ಸನ್ನು ಪರಿಶುದ್ಧಗೊಳಿಸು ಅಂದ್ಬಿಟ್ಟು ಆ ವಿಷಯವನ್ನ ನಾವು ಕೃಷ್ಣನಿಗೆ ಅರ್ಪಿಸ್ಬೇಕು. ಆಗ ಕ್ರಮೇಣವಾಗಿ ನಾವು ಮುಂದುವರಿತೀವಿ. ದಾಸ್ಯವು ಲೋಕೋತ್ತರವಾದದ್ದೆನ್ನುವ ಉಕ್ತಿಯೊಂದು ನಾರದೀಯ ಪುರಾಣದಲ್ಲಿದೆ. ಕಾಯವಾಚ ಮನಸ ನಿರಂತರವಾಗಿ ಭಕ್ತಿ ಸೇವೆಯಲ್ಲಿ ನಿರತನಾದ ವ್ಯಕ್ತಿಯಾಗಲಿ ಅಥವಾ ಕಾರ್ಯಮಗ್ನನಾಗಿರದೆ ಕೊನೆಗೆ ಬರೀ ಅಪೇಕ್ಷೆಯನ್ನಷ್ಟೇ ಉಳ್ಳ ವ್ಯಕ್ತಿಯಾಗಲಿ ಮುಕ್ತನೆಂದೇ ಪರಿಗಣಿಸಬೇಕೆಂದು ಇಲ್ಲಿ ಹೇಳಲಾಗಿದೆ. ಒಂದು ನಿಮಿಷ. ಏನ್ ಹೇಳ್ತಾ ಇದ್ದಾರೆ?
ಓಕೆ, ಮತ್ತೆ ಇದನ್ನ ಸ್ವಲ್ಪ ತಿರ್ಗಾ ವಿವರಿಸ್ತೀನಿ. ಓಕೆ, ಇಲ್ಲಿ ಸ್ವಲ್ಪ ಅಷ್ಟು ಚೆನ್ನಾಗಿ ಅನುವಾದ ಮಾಡಿಲ್ಲ. ಮತ್ತೆ ನಾನು ಈ ಮುಂಚೆಯಿಂದ ಹೇಳ್ತೀನಿ. ಕರ್ಮಿಗಳ ಪ್ರಕಾರ ಕರ್ಮವನ್ನ ಮಾಡಿ ಕರ್ಮದ ಫಲವನ್ನ ಅರ್ಪಿಸೋದು ದಾಸ್ಯ ಕರ್ಮಿಗಳ ಪ್ರಕಾರ. ಆದರೆ ವೈಷ್ಣವ ಆಚಾರ್ಯರ ಪ್ರಕಾರ ಭಗವಂತನಿಗೋಸ್ಕರ ನಾವು ಯಾವ್ದಾದ್ರು ಸೇವೆಯಲ್ಲಿ ತೊಡಗೋದು ದಾಸ್ಯ. ಅಂದ್ರೆ ಕರ್ಮಿಗಳಿಗೆ ಕರ್ಮವನ್ನ ಮಾಡಿ ಫಲವನ್ನ ಅರ್ಪಿಸೋದು ದಾಸ್ಯ. ಆದ್ರೆ ಅದನ್ನ ವೈಷ್ಣವರ ಆಚಾರ್ಯರು ಸ್ವೀಕಾರ ಮಾಡಲ್ಲ. ಅವ್ರು ಹೇಳ್ತಾರೆ ನೇರವಾಗಿ ಕೃಷ್ಣನಿಗೆ ಸೇವೆ ಮಾಡ್ಬೇಕು ನೀವು, ಅದು ದಾಸ್ಯ ಅಂತ. ಸ್ಕಂದ ಪುರಾಣದಲ್ಲಿ ಯಾರು ಈ ಕಾಮ್ಯಕರ್ಮಗಳಿಗೆ ಬಹಳ ಅಂಟ್ಕೊಂಡಿದ್ದಾರೋ ಅಥವಾ ವರ್ಣ ಆಶ್ರಮಗಳ ಗೆ ಅಂಟ್ಕೊಂಡಿದ್ದಾರೋ ಅವರನ್ನು ಕೂಡ ಭಕ್ತರನ್ನಾಗಿ ಪರಿಗಣಿಸಲಾಗತ್ತೆ ಅಂತೆ. ಆದರೆ ಯಾರು ನೇರವಾಗಿ ಕೃಷ್ಣನಿಗೆ ಸೇವೆಯನ್ನ ಮಾಡ್ತಾ ಇದ್ದಾರೋ ಅವರು ಶುದ್ಧ ಭಕ್ತರು. ಯಾರು ಈ ರೀತಿ ಕಾಮ್ಯಕರ್ಮಗಳಲ್ಲಿ ಅಥವಾ ವರ್ಣಾಶ್ರಮ ಕರ್ತವ್ಯಗಳಲ್ಲಿ ತೊಡಗಿದ್ದಾರೋ ಅವರು ಮಿಶ್ರ ಭಕ್ತರು. ಆದ್ರೆ ಅವರು ಕೂಡ ಫಲವನ್ನ ಕೃಷ್ಣನಿಗೆ ಅರ್ಪಿಸ್ತಾ ಇದ್ದಾರೆ, ಹಾಗಾಗಿ ಅವರನ್ನ ಭಕ್ತರನ್ನಾಗಿ ಸ್ವೀಕರಿಸಲಾಗತ್ತೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಕೃಷ್ಣನಿಗೆ ನೇರವಾಗಿ ಸೇವೆಯನ್ನ ಮಾಡ್ತಾರೋ, ನೇರವಾದ ಭಕ್ತಿ ಸೇವೆ, ಅವರು ಶುದ್ಧ ಭಕ್ತರು. ಯಾರು ತಮ್ಮ ಕಾಮ್ಯಕರ್ಮಗಳಲ್ಲಿ ಅಥವಾ ತಮ್ಮ ವರ್ಣಾಶ್ರಮ ಧರ್ಮಗಳಲ್ಲಿ ತೊಡಗಿದ್ದಾರೆ, ಆದ್ರೆ ಫಲವನ್ನ ಕೃಷ್ಣನಿಗೆ ಅರ್ಪಿಸ್ತಾ ಇದ್ದಾರೋ ಅವರು ಮಿಶ್ರ ಭಕ್ತರು. ಭಕ್ತರವರು ಆದ್ರೆ ಮಿಶ್ರ ಭಕ್ತರು. ಸೊ ಯಾರು ಇವಾಗ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದು ಹಣ ಸಂಪಾದನೆ ಮಾಡ್ತಾ ಇದೀವಿ, ಮತ್ತೆ ಫಲವನ್ನ ಕೃಷ್ಣನಿಗೆ ಅರ್ಪಿಸ್ತಾ ಇದೀವಿ, ಇದು ಶುದ್ಧ ಭಕ್ತಿ ಅಲ್ಲ, ಇದು ಮಿಶ್ರ ಭಕ್ತಿ. ಯಾವಾಗ ಇವೆಲ್ಲವನ್ನ ಬಿಟ್ಟು ಕೇವಲ ಕೃಷ್ಣನ ಭಕ್ತಿ, ಕೃಷ್ಣನಿಗೆ ನೇರವಾಗಿ ಸೇವೆಯನ್ನ ಅರ್ಪಿಸ್ತೀವೋ ಅದು ಶುದ್ಧ ಭಕ್ತಿ. ಆದ್ರೆ ಯಾರಿಗೆ ಈ ತರ ಬೇರೆ ಕಾಮ್ಯಕರ್ಮಗಳಲ್ಲಿ ತೊಡಗೋದಕ್ಕೆ ಏನು ಎಲ್ಲ ಆಸಕ್ತಿ ಇಲ್ವೋ, ಬಟ್ ಆದ್ರೆ ಸ್ವಯಂ ಪ್ರೇರಿತರಾಗಿ ಭಗವತ್ ಪ್ರೇಮದಿಂದಾಗಿ ಅವರು ಸ್ವಯಂ ಪ್ರೇರಿತರಾಗಿ ಕಾರ್ಯಗಳಲ್ಲಿ ತೊಡಗ್ತಾರೋ ಅವರು ಶುದ್ಧ ಭಕ್ತರು. ಬದ್ಧ ಜೀವಿಗಳು ಹೆಚ್ಚು ಕಡಿಮೆ ಈ ಭೌತಿಕ ಪ್ರಕೃತಿಯ ಮೇಲೆ ಸ್ವಾಮಿತ್ವವನ್ನು ಪಡೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಈ ವರ್ಣಾಶ್ರಮ, ಈ ವಿಧಿತ ಕರ್ತವ್ಯಗಳು, ಇವೆಲ್ಲದರ ಉದ್ದೇಶ ಏನು? ಈ ಬದ್ಧ ಜೀವಿ ಈ ಭೌತಿಕ ಜಗತ್ತಿನಲ್ಲಿ ಅವನ ಆನಂದ ಅನುಭವಿಸ್ಬೋದೇನೋ ಅವನ ಇಚ್ಛೆ ಪ್ರಕಾರ, ಮತ್ ಆದ್ರೆ ಅದೇ ಸಮಯದಲ್ಲಿ ಅವನು ಕ್ರಮೇಣವಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನ ಪಡಿಬೇಕು, ಆಧ್ಯಾತ್ಮಿಕ ತಿಳುವಳಿಕೆಯನ್ನ ಪಡ್ಕೋಬೇಕು, ಕ್ರಮೇಣವಾಗಿ ಮುಂದುವರಿಬೇಕು. ಹ್ಮ್ ಹ್ಮ್ ಹಾಗಾಗಿ ಈ ವರ್ಣಾಶ್ರಮದಲ್ಲಿರೋ ಕರ್ತವ್ಯಗಳ ಪಟ್ಟಿಯಲ್ಲಿ ಹಲವು ಚಟುವಟಿಕೆಗಳು ಭಕ್ತಿ ಸೇವೆಗೆ ಸಂಬಂಧಿತವಾಗಿರೋದು ಇರುತ್ತವೆ. ಓಕೆ, ಇವಾಗ ಮತ್ತೆ ಮತ್ತೆ ಹೇಳ್ತೀನಿ. ನೀವು ಕೆಲವು ಭಕ್ತರು ನೇರವಾಗಿ ಭಕ್ತಿ ಸೇವೆಯಲ್ಲಿ ತೊಡಗ್ತಾರೆ, ಅವರು ಶುದ್ಧ ಭಕ್ತರು. ಆದ್ರೆ ಯಾರು ಗೃಹ ಕಾರ್ಯಗಳಲ್ಲಿ ತೊಡಗಿದಾರೋ, ವರ್ಣಾಶ್ರಮ ಕರ್ತವ್ಯಗಳಲ್ಲಿ ತೊಡಗಿದಾರೋ ಅವರು ಮಿಶ್ರ ಭಕ್ತರು. ಆದ್ರೆ ಅವರನ್ನು ಕೂಡ ಭಕ್ತಿ ಎಡೆಗೆ ಕರ್ಕೊಂಡು ಹೋಗೋದಕ್ಕೆ ವರ್ಣಾಶ್ರಮ ನಿಯಮಗಳಲ್ಲೂ ಕೂಡ ಭಕ್ತಿ ಸೇವೆ ಚಟುವಟಿಕೆಗಳಿರುತ್ತವೆ. ಹಾಗಾಗಿ ಗೃಹಸ್ಥರಾದವರು ಯಾರು ವೈದಿಕ ಪದ್ಧತಿಗಳನ್ನು ಸ್ವೀಕಾರ ಮಾಡ್ತಾರೋ ಮತ್ತು ಭಕ್ತಿ ಸೇವೆಯ ವಿಧಿತ ಕರ್ತವ್ಯಗಳನ್ನು ಸ್ವೀಕಾರ ಮಾಡ್ತಾರೋ, ಭಕ್ತರಾದವರು ಗೃಹಸ್ಥರು ಎರಡೂ ಸ್ವೀಕಾರ ಮಾಡಬೇಕು. ವೈದಿಕ ವಿಧಿಗಳನ್ನು ಸ್ವೀಕಾರ ಮಾಡಬೇಕು, ಭಕ್ತಿ ಸೇವೆಯ ಚಟುವಟಿಕೆಗಳನ್ನು ಸ್ವೀಕಾರ ಮಾಡಬೇಕು ಗೃಹಸ್ಥರು. ಆದ್ರೆ ಯಾರು ವಾನಪ್ರಸ್ಥರು ಅಥವಾ ತಮ್ಮ ಕರ್ತವ್ಯಗಳನ್ನ ಬಿಟ್ಬಿಟ್ಟಿದಾರೋ ಅವರು ನೇರವಾಗಿ ಭಕ್ತಿ ಸೇವೆಯ ಚಟುವಟಿಕೆಗಳಲ್ಲಿ ತೊಡಗಬಹುದು. ಆದ್ರೆ ಅವರು ತಮ್ಮ ವೈದಿಕ ಕರ್ತವ್ಯಗಳನ್ನ ಮಾಡಿದಾಗ್ಲೂ ಕೂಡ ಅವರ ಉದ್ದೇಶ ಕೃಷ್ಣನ ಸಂತೃಪ್ತಿಯಾಗಿರುತ್ತೆ. ಅಂದ್ರೆ ಗೃಹಸ್ಥ ಭಕ್ತರಾದವರು ಕೂಡ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೆ, ಆದ್ರೆ ಅದರ ಉದ್ದೇಶ ಏನು? ಕೃಷ್ಣನ ಸಂತೃಪ್ತಿಯಾಗಿರ್ಬೇಕು, ನಮ್ಮ ಆನಂದ ಅಲ್ಲ. ನಮ್ಮ ಆನಂದ ಅಂದ್ರೆ ಅದು ಕರ್ಮಿ ಆಗೋಗ್ತೀವಿ ನಾವು, ಭಕ್ತರಾಗೋದಿಲ್ಲ ನಾವು.
ಹರೇ ಕೃಷ್ಣ ಪ್ರಭು.
ಹಾ,
ಕಾಮ್ಯಕರ್ಮ ಬರುತ್ತೆ ಪ್ರಭುಜಿ ಇದರಲ್ಲಿ. ಕಾಮ್ಯಕರ್ಮ
ಕಾಮ್ಯಕರ್ಮ.
ಕಾಮ್ಯಕರ್ಮ ಅಂದ್ರೆ ಭಗವದ್ಗೀತೆನಲ್ಲಿ ಅದು ರಜೋಗುಣದಿಂದ ಬರುತ್ತೆ ಅಂತ ಹೇಳ್ತಾರೆ ಭಾವಾರ್ಥದಲ್ಲಿ.
ಈ ಎಲ್ಲ ಈಗ ಈ ಕಾಮ್ಯಕರ್ಮ ಎಲ್ಲ ಇಂದ್ರಿಯ ಭೋಗನೇ. ಅಂದ್ರೆ ನಿಮ್ಗೆ ಇವಾಗ ಮುಂದೆ ಹೋಗಿ ನಾನು ಸ್ವರ್ಗದಲ್ಲಿ ವಾಸವಾಗ್ಬೇಕು, ಈ ರೀತಿ ಎಲ್ಲ ಇಚ್ಛೆ ಇರೋರು ಅದಕ್ಕೆ ಅನುಗುಣವಾದ ಕಾಮ್ಯಕರ್ಮಗಳಲ್ಲಿ ತೊಡಗ್ತಾರೆ.
ಆವಾಗ ಭಕ್ತರಾಗೋದಕ್ಕೆ, ರಜೋಗುಣದಲ್ಲಿರುವವರು ಭಕ್ತರಾಗೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಂತ?
ಅಲ್ಲ, ಇವಾಗ ಭಕ್ತಿಯಲ್ಲಿ ತೊಡಗಿರೋರು, ಮಿಶ್ರ ಭಕ್ತಿಯಲ್ಲಿರೋರು ಅವರು ತಮೋಗುಣದಲ್ಲಿರ್ಬೋದು, ರಜೋಗುಣದಲ್ಲಿರ್ಬೋದು, ಸತ್ವಗುಣದಲ್ಲಿರ್ಬೋದು. ಶುದ್ಧ ಭಕ್ತಿಯಲ್ಲಿರೋರು ಮಾತ್ರ ಗುಣಗಳನ್ನ ಮೀರಿರೋದು.
ಸರಿ ಪ್ರಭುಜಿ, ಗುಣಾತೀತ.
ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳೋದು ತ್ರೈಗುಣ್ಯ ವಿಷಯವೇದ ನಿಸ್ತ್ರೈಗುಣ್ಯ ಭವಾರ್ಜುನ. ಆ ನಿಸ್ತ್ರೈಗುಣ್ಯ ಭವಾರ್ಜುನ ಅಂದ್ರೆ ನಮ್ಮ ತಮೋಗುಣದಿಂದ ರಜೋಗುಣಕ್ಕೆ ಬರಬೇಕು, ರಜೋಗುಣದಿಂದ ಸತ್ವಗುಣಕ್ಕೆ ಬರಬೇಕು, ಸತ್ವಗುಣವನ್ನು ಸಂಪೂರ್ಣವಾಗಿ ಬಿಟ್ಟು ಶುದ್ಧ ಸತ್ವದಲ್ಲಿ ತೊಡಗಬೇಕು, ಅದು ಭಕ್ತಿ ಸೇವೆ. ಅರೆ ನಾವು ಎಲ್ಲಿ ತನಕ ಜೀವನದಲ್ಲಿ ತಮೋಗುಣ, ರಜೋಗುಣ, ಸತ್ವಗುಣದಲ್ಲಿ ಕಾರ್ಯ ಮಾಡ್ತಾ ಇದೀವೋ ಅಲ್ಲಿ ತನಕ ನಾವು ಮಿಶ್ರ ಭಕ್ತರು.
ಅಂದ್ರೆ ಇಲ್ಲಿ ಹೇಗೆ ಅರ್ಥ ಮಾಡ್ಕೋಬಹುದು? ಕಾಮ್ಯ ಕರ್ಮ ಮಾಡ್ತಾ ಇರುವವರು ಕೂಡ ಮುಂದಕ್ಕೆ
ಪ್ರಭು, ಅವ್ರಿಗೆ ಏನೋ ಒಂದು ಭೋಗದ ಒಂದು ಇಚ್ಛೆ ಇದೆ ಪ್ರಭು. ಭೋಗದ ಇಚ್ಛೆ ಇದೆ. ಶುದ್ಧ ಭಕ್ತರಿಗೆ ಯಾವ ತರ ಭೋಗದ ಇಚ್ಛೆ ಇಲ್ಲ. ಸುಮ್ನೆ ಜೀವನ ನಡೆಸ್ಬೇ ಅಂದ್ರೆ ಇವಾಗ ಎಷ್ಟೊಂದ್ ಜನ ಭಕ್ತರನ್ನ ಕೇಳಿದ್ರೆ, ಇಲ್ಲ ಪ್ರಭು ನಾವು ಜೀವನ ನಡೆಸ್ಬೇಕಲ್ವಾ. ಶುದ್ಧ ಭಕ್ತರಿಗೆ ಅದ್ರ ಚಿಂತೆನೂ ಇಲ್ಲ. ಅವ್ರು ಸುಮ್ನೆ ಅದನ್ನ ಭಗವಂತನ ಮೇಲೆ ಬಿಟ್ಬಿಡ್ತಾರೆ. ಅರೆ ನಮಗೆ ಅಷ್ಟು ಶ್ರದ್ಧೆ ಇಲ್ಲ ಕೃಷ್ಣನಲ್ಲಿ, ಹಾಗಾಗಿ ನಾವು ಕೆಲಸ ಮಾಡ್ತಾ ಇದೀವಿ, ಹಣ ಸಂಪಾದನೆ ಮಾಡ್ತಾ ಇದೀವಿ, ಅಥವಾ ಇನ್ನೇನೋ ವಿಧಿಗಳನ್ನ ಮಾಡ್ತಾ ಇದೀವಿ, ಕರ್ಮಕಾಂಡವನ್ನ ಮಾಡ್ತಾ ಇರ್ಬೋದು. ಎಷ್ಟೊಂದ್ ಜನ ಮಾಡ್ತಾರೆ ಪೂಜೆ, ಅದು ಇದು ಬೇರೆ ಪೂಜೆಗಳು ಅದು ಇದು ಎಲ್ಲ. ಇದೆಲ್ಲ ಮಾಡ್ಬೋದು. ಆದ್ರೆ ಇವೆಲ್ಲ ಯಾಕೆ ಮಾಡ್ತಾ ಇದೀವಿ ನಾವು? ಶುದ್ಧ ಭಕ್ತಿ ಸೇವೆಯನ್ನ ಮಾತ್ರ ಯಾಕೆ ಸ್ವೀಕಾರ ಮಾಡ್ತಾ ಇಲ್ಲ? ಯಾಕಂದ್ರೆ ನಾವು ಗುಣಗಳನ್ನ ಮೀರಿಲ್ಲ ಇನ್ನು, ದೇಹ ಭಾವದಲ್ಲಿ ಇದೀವಿ ಇನ್ನು, ಹಾಗಾಗಿ.
ಸರಿ.
ಗೊತ್ತಾಯ್ತಲ್ವಾ?
ಸರಿ.
ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದಾರೆ ಇವಾಗ, ಆ ಕಾರ್ಯಗಳಲ್ಲಿ ತೊಡಗಿರೋರು ಕೂಡ ಅವರ ಉದ್ದೇಶ ದೇವೋತ್ತಮ ಪರಮ ಪುರುಷನ ತೃಪ್ತಿಪಡಿಸೋದಾಗಿರ್ಬೇಕು. ಶುದ್ಧ ಭಕ್ತಿ ಸೇವೆಯಲ್ಲಂತೂ ನೇರವಾಗಿ ದೇವೋತ್ತಮ ಪರಮ ಪುರುಷನ ತೃಪ್ತಿಪಡಿಸೋದೇ ಆಗಿರುತ್ತೆ. ಆದ್ರೆ ಯಾರು ಶುದ್ಧ ಭಕ್ತಿ ಸೇವೆಯಲ್ಲಿ ತೊಡಗಿಲ್ವೋ, ಮಿಶ್ರ ಭಕ್ತಿಯಲ್ಲಿ ತೊಡಗಿದಾರೋ ಅವರು ಕೂಡ ಮಾಡೋ ಎಲ್ಲಾ ಕಾರ್ಯಗಳು ಕೂಡ ಭಗವಂತನ ಸಂತೃಪ್ತಿಗಾಗಿ ಇರ್ಬೇಕು. ಅವರು ಕರ್ಮಕಾಂಡ ಆದ್ರೂ ಮಾಡ್ಲಿ ಅಥವಾ ಸರಳ ವಾದ ದಿನನಿತ್ಯದ ದೈನಂದಿನ ಕೆಲಸಗಳನ್ನಾದ್ರೂ ಮಾಡ್ಲಿ, ಏನಾದ್ರೂ ಮಾಡ್ಲಿ, ಅದು ಭಗವಂತನ ಸಂತೃಪ್ತಿಗಾಗಿರ್ಬೇಕು. ಆಗ ಅವರನ್ನ ಮಿಶ್ರ ಭಕ್ತರು ಅಂತ ಕರೀತಾರೆ. ಆದ್ರೆ ಅದು ಭಗವಂತನ ಸಂತೃಪ್ತಿಗೆ ಆಗಿಲ್ದೇ ಹೋಗಿದ್ದು ಅವ್ರಿಗೋಸ್ಕರನೇ ಇದ್ರೆ ಅದು ಒಂಥರ ಕರ್ಮ ಕಾಂಡ ಕರ್ಮಿ ಆ ಒಂದು ಶ್ರೇಣಿಗೆ ಅಲ್ಲಿಗೆ ಸೇರ್ತು ಬಿಡ್ತಾರೆ ಅವ್ರು. ಇವಾಗ ಇಲ್ಲಿ ರೂಪ ಗೋಸ್ವಾಮಿ ಅವರು ಭಕ್ತಿ ಸೇವೆಯಲ್ಲಿ ತೊಡಗಕ್ಕೆ ಯಾರಿಗೆ ಅರ್ಹತೆ ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಯಾರು ಆರಂಭಿಕ ಭಕ್ತರು ಮತ್ತೆ ಭಗವಂತನಲ್ಲಿ ಒಂದ್ ಸ್ವಲ್ಪ ಪ್ರೀತಿಯನ್ನ ಯಾರು ಬೆಳೆಸ್ಕೊಂಡಿದಾರೋ ಅವರು ಇಂದ್ರಿಯ ಭೋಗದಲ್ಲಿ ತೊಡಗೋದಿಲ್ವಂತೆ. ಹೇಗೆ ತೊಡಗಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಅವರು ಭಕ್ತಿಯಲ್ಲಿ ತೊಡಗಿದಾರೋ ಅಷ್ಟರ ಮಟ್ಟಿಗೆ ಅವರು ಇಂದ್ರಿಯ ಭೋಗದಲ್ಲಿ ತೊಡಗೋದಿಲ್ಲ ಆರಂಭಿಕ ಭಕ್ತರು. ಆದ್ರೆ ಇನ್ನೂ ಇಂತಹ ಇಂದ್ರಿಯ ಭೋಗದ ಚಟುವಟಿಕೆಗಳೆಡೆಗೆ ಅವ್ರಿಗೆ ಆಕರ್ಷಣೆ ಇದ್ರೆ ಅಂತಹ ಚಟುವಟಿಕೆಗಳ ಫಲಗಳನ್ನ ಕೃಷ್ಣನಿಗೆ ಅರ್ಪಿಸ್ಬೇಕು. ಸೊ ಇದನ್ನ ಇಲ್ಲಿ ಹೇಳ್ತಾ ಇರೋದು.
ಪ್ರಭುಜಿ, ಅದು ಹೇಗೆ ಅದು ಇಂದ್ರಿಯ ಭೋಗದ ಫಲವನ್ನ ಕೃಷ್ಣನಿಗೆ ಅರ್ಪಿಸುವುದಂದ್ರೆ ಹೇಗೆ?
ಅಂದ್ರೆ ಇವಾಗ ನಾವು ಇವಾಗ ಅದೇ ಹೇಳಿದ್ವಿ, ಇವಾಗ ಆಹಾರವನ್ನ ತಿನ್ಬೇಕು, ನಮಗೆ ಬೇರೆ ಬೇರೆ ತರ ಆಹಾರ ತಿನ್ನಕ್ಕೆ ಇಷ್ಟ. ಇದು ನಮ್ಮ ಇಂದ್ರಿಯ ಭೋಗ, ನಾಲಿಗೆ ತೃಪ್ತಿ. ಅವಾಗ ಏನ್ ಮಾಡ್ಬೇಕು? ಅಡುಗೆಯನ್ನ ಮಾಡ್ಬೇಕು, ಭಗವಂತನಿಗೆ ಅರ್ಪಿಸ್ಬೇಕು. ಅಥವಾ ಯಾರಿಗೂ ಹಣವನ್ನ ಸಂಪಾದನೆ ಮಾಡೋ ತುಂಬಾ ಇಚ್ಛೆ ಇದೆ, ಅದ್ರ ಜೊತೆಗೆ ಭಕ್ತಿಯನ್ನ ಮಾಡಬೇಕು ಅನ್ನೋ ಇಚ್ಛೆನೂ ಇದೆ. ಸೊ ಅವ್ರು ಹಣವನ್ನ ಸಂಪಾದನೆ ಮಾಡಬೇಕು, ಒಂದಿಷ್ಟು ಕೃಷ್ಣನಿಗೆ ಅರ್ಪಿಸ್ಬೇಕು, ಮಿಕ್ಕಿದವರು ತಮಗೆ ಉಪಯೋಗಿಸ್ಕೋತಾರೆ. ಅರೆ ಇದೆಲ್ಲ ಮಿಶ್ರ ಭಕ್ತಿ ಇದು. ಯಾಕಂದ್ರೆ ಇಲ್ಲಿ ಕೃಷ್ಣನ ಸಂತೃಪ್ತಿ ಇಲ್ವೇ ಇಲ್ಲ. ಇಲ್ಲಿ ಆಕ್ಚುಲಿ ಇರೋದು ಅವರ ಸಂತೃಪ್ತಿನೇ. ಆದ್ರೆ ಏನೋ ಕೃಷ್ಣ ಭಕ್ತಿ ಅಂತ ಏನೋ ಮಾಡ್ತಾ ಇದೀವಿ ಅಂತ ಅದರ ಕೃಷ್ಣನಿಗೆ ಅರ್ಪಿಸಿದ್ರೆ ಅದು ಭಕ್ತಿ ಸೇವೆ ಆಗತ್ತೆ ಅಂತ. ಕ್ಲಿಯರ್ ಆಗಿಲ್ವಾ?
ಓಕೆ ಪ್ರಭುಜಿ. ಅಂದ್ರೆ ಪ್ರಾರಂಭಿಕದಲ್ಲಿ
ಇವಾಗ ಇವಾಗ ಒಂದು ಮೊದಲ ವರ್ಗದವರು ಕರ್ಮಿಗಳು, ಅಂದ್ರೆ ಅವರಿಗೆ ಭಗವಂತನ ಭಕ್ತಿ ಗಿಕ್ತಿ ಏನೂ ಇಲ್ಲ, ಸುಮ್ಮನೆ ತಮ್ಮ ಕರ್ಮದಲ್ಲಿ ತೊಡಗಿದ್ದಾರೆ, ಇಂದ್ರಿಯ ಭೋಗನೇ ಅವರ ಜೀವನದ ಗುರಿ. ಇದು ಕ್ಲಿಯರ್ ಆಗಿದೆ. ಇವಾಗ ಇನ್ನೊಂದು ಎಡೆಯಲ್ಲಿ ಶುದ್ಧ ಭಕ್ತರು, ಅವರಿಗೆ ತಮಗೋಸ್ಕರ ಏನೂ ಬೇಕಾಗಿಲ್ಲ. ಅವರು ತಮ್ಮ ಜೀವನ, ದೇಹ ಮತ್ತೆ ಆತ್ಮವನ್ನು ಒಟ್ಟಿಗೆ ಇಟ್ಕೊಳ್ಳೋ ಒಂದು ಯೋಚನೆ ಕೂಡ ಇಲ್ಲ ಅವ್ರಿಗೆ. ಅವರು ಇನ್ನೊಂದೆಡೆ. ಮಧ್ಯದಲ್ಲಿರೋರು ಮಿಶ್ರ ಭಕ್ತರು. ಕರ್ಮಿಗಳು ಒಂದ್ ಕಡೆ ಕರ್ಮಿಗಳು, ಇನ್ನೊಂದ್ ಕಡೆ ಶುದ್ಧ ಭಕ್ತರು, ಮಧ್ಯದಲ್ಲಿ ಮಿಶ್ರ ಭಕ್ತರು. ಈ ಮಿಶ್ರ ಭಕ್ತರಿಗೆ ಭಕ್ತಿನೂ ಮಾಡ್ಬೇಕು, ಬೇರೆ ಒಂದಿಷ್ಟು ಲೌಕಿಕ ಆಸೆಗಳು ಇವೆ. ಕೇವಲ ದೇಹ ಸಂರಕ್ಷಣೆ ಅಲ್ಲ. ಕೇವಲ ದೇಹ ಸಂರಕ್ಷಣೆ ಅಂದ್ರೆ ಅದು ಶುದ್ಧ ಭಕ್ತಿನೇ. ಅಂದ್ರೆ ದೇಹ ಆತ್ಮವನ್ನ ಒಟ್ಟಿಗೆ ಇಡೋದಕ್ಕೋಸ್ಕರ ಓಕೆ ಆಹಾರ ಸೇವನೆ ಮಾಡ್ತಾ ಇದೀನಿ ನಾನು, ಅದು ಶುದ್ಧ ಭಕ್ತಿನೇ. ಅರೆ ಇನ್ನೂ ಒಂದ್ ಸ್ವಲ್ಪ ಬೇರೆ, ಅದಕ್ಕಿಂತ ಹೆಚ್ಚಾದ ಇಚ್ಛೆಗಳು, ಆಸೆಗಳಿವೆ. ಅವರು ಮಿಶ್ರ ಭಕ್ತರು. ಅರೆ ಅವರು ಒಂದ್ ಕಡೆ ನೇರವಾದ ಭಕ್ತಿ ಸೇವೆ ಮಾಡ್ತಾ ಇದಾರೆ, ಇನ್ನೊಂದ್ ಕಡೆ ಭಕ್ತಿ ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದಾರೆ. ಆದ್ರೆ ಭಕ್ತಿ ಅಲ್ಲದ ಚಟುವಟಿಕೆಗಳನ್ನ ಆಧ್ಯಾತ್ಮೀಕರಿಸೋದು ಹೇಗೆ? ಫಲಗಳನ್ನ ಕೃಷ್ಣನಿಗೆ ಅರ್ಪಿಸೋದ್ರಿಂದ.
ಓಕೆ.
ಸಾಮಾನ್ಯ ಗೃಹಸ್ಥರು, ಇವಾಗ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಇರೋರು ಯಾರ್ಯಾರು ಗೃಹಸ್ಥರಿದ್ದಾರೋ ಹೆಚ್ಚು ಕಡಿಮೆ ಎಲ್ಲರದು ಇದೇ ಪರಿಸ್ಥಿತಿ.
ಇದನ್ನೇ ಮಾಡೋದು.
ಅದಕ್ಕೆ ನಮ್ಮ ಇಸ್ಕಾನ್ ಅಲ್ಲಿ ದುರದೃಷ್ಟವಶಾತ್ ಜನರು ವಾನಪ್ರಸ್ಥದ ಬಗ್ಗೆ ಹೆಚ್ಚು ಮಾತಾಡಲ್ಲ. ಅರೆ ನಾವು ಗೃಹಸ್ಥರಲ್ಲಿ ಇದ್ದಾಗ ನಾವು ಮಿಶ್ರ ಭಕ್ತಿಯನ್ನ ಮಾಡ್ತೀವಿ, ಆದ್ರೆ ಆ ಮಿಶ್ರ ಭಕ್ತಿಯಿಂದ ನಾವು ಶುದ್ಧ ಭಕ್ತಿಗೆ ನಾವು ವರ್ಗಾವಣೆ ಆಗ್ಬೇಕು. ಅದಕ್ಕೆ ನಾವು ವಾನಪ್ರಸ್ಥ ಪ್ರವೇಶ ಮಾಡ್ಲೇಬೇಕು, ಇಲ್ಲಾಂದ್ರೆ ನಾವು ಶುದ್ಧ ಭಕ್ತಿ ಮಾಡಕ್ಕೆ ಆಗೋದಿಲ್ಲ.
ಓಕೆನಾ?
ಓಕೆ ಪ್ರಭುಜಿ, ಇದೇ ಕಂಟಿನ್ಯೂ ಆಗ್ಬಿಡುತ್ತೆ ವಾನಪ್ರಸ್ಥದಲ್ಲೂ ಗೃಹಸ್ಥರ ತರನೇ.
ವಾನಪ್ರಸ್ಥದಲ್ಲೂ ಗೃಹಸ್ಥ ಕಾರ್ಯನ ಮಾಡ್ತೀವಿ. ಗೃಹಸ್ಥ ಕಾರ್ಯ ಅಂದ್ರೆ ಏನು? ಮಿಶ್ರ ಭಕ್ತಿ. ಶುದ್ಧ ಭಕ್ತಿ ಇಲ್ಲದೆ ಕೃಷ್ಣ ಸಿಗೋದಿಲ್ಲ. ಜೀವನದಲ್ಲಿ ಯಾವುದೋ ಒಂದು ಹಂತದಲ್ಲಿ ನಾವು ಭೌತಿಕ ಕೆಲಸ ಕಾರ್ಯಗಳನ್ನ ನಿಲ್ಲಿಸಿ 24 ಗಂಟೆ ನಾವು ಕೃಷ್ಣ ಭಕ್ತಿ ಮಾಡ್ಬೇಕು. ಅದು ಯಾವಾಗ್ಲಾದ್ರೂ ಆಗ್ಬೋದು. ಪ್ರಭುಪಾದ ಹೇಳ್ತಾರೆ ಅದು 15ರಿಂದ 16 ವರ್ಷಗಳು ಆ ತರ ಮಾಡಿದ್ರೆ ನಾವು ಮುಕ್ತರಾಗೋಗ್ತೀವಿ, ಪರಿಪೂರ್ಣತೆ ಸಾಧಿಸ್ಬಿಡ್ತೀವಿ. ಆದ್ರೆ ಇಲ್ಲ ಇಲ್ಲ ನಾನ್ ಜೀವನ ಪರ್ಯಂತ ನಾನು ಕೆಲಸನೇ ಮಾಡ್ಕೊಂಡಿರ್ತೀನಿ ಅಂದ್ರೆ ಈ ಜನ್ಮದಲ್ಲಿ ಆಗದೆ ಇರ್ಬೋದು, ನಾವು ಪರಿಪೂರ್ಣತೆ ಸಾಧನೆ ಮಾಡಕ್ ಆಗದೆ ಇರ್ಬೋದು, ಇನ್ನೊಂದ್ಸತಿ ಬರ್ಬೇಕಾಗ್ಬೋದು. ಅದಕ್ಕೆ ನಾವು ಈ ವರ್ಣಾಶ್ರಮದ ಮೇಲೆ ಅಷ್ಟೊಂದು ಒತ್ತು ಕೊಡೋದು ನಾವು. ಯಾಕಂದ್ರೆ ಇಲ್ಲಾಂದ್ರೆ ಒಂದು ಜನ್ಮದಲ್ಲಿ ಪರಿಪೂರ್ಣತೆ ಆಗಲ್ಲ. ಸೊ ಬಲದೇವ ವಿದ್ಯಾಭೂಷಣ್ ಅವರು ಮೂರ್ ತರದ ಭಕ್ತರ ಬಗ್ಗೆ ಹೇಳ್ತಾರೆ. ಒಂದು ಸ್ವನಿಷ್ಠ ಭಕ್ತ. ಸ್ವನಿಷ್ಠ ಭಕ್ತ ಅಂದ್ರೆ ಇಲ್ಲಿ ಹೀಗೆ ಮಿಶ್ರ ಭಕ್ತಿ, ಅವ್ರಿಗೆ ಸಾವಿರಾರು ಜನ್ಮಗಳು ತಗೋಬೇಕಂತೆ ಅವರು ಪರಿಪೂರ್ಣತೆಗೆ. ಎರಡನೇದು ಪರಿನಿಷ್ಠಿತ ಭಕ್ತ ಅಂತ. ಪರಿನಿಷ್ಠಿತ ಭಕ್ತ ಅಂದ್ರೆ ಅವನಿಗೆ ತನಗೆ ನದನಂ ನ ಜನಂ ನ ಸುಂದರಿ, ಅವನಿಗೆ ಕೇವಲ ಬೇಕಾಗಿರೋದು ಭಗವಂತನ ಸಂತೃಪ್ತಿ ಅಷ್ಟೇ. ಆದ್ರೆ ಅವನು ಇನ್ನೂ ಸನ್ಯಾಸಿ ಆಗಿಲ್ಲ. ಇನ್ನೊಂದು ನಿರಪೇಕ್ಷ ಅಂತ. ನಿರಪೇಕ್ಷನಿಗೆ ಅವನಿಗೆ ಭೌತಿಕ ಕೆಲಸ ಕಾರ್ಯಗಳೇ ಇಲ್ಲ, ಅವನು ಸಂಪೂರ್ಣವಾಗಿ ಅವನು ವೈರಾಗಿ ಸನ್ಯಾಸಿ. ಆ ಸನ್ಯಾಸಿ ಯಾವಾಗ ಬೇಕಾದ್ರೂ ಭಗವದ್ಧಾಮಕ್ಕೆ ಹೋಗಕ್ಕೆ ರೆಡಿ. ಈ ಪರಿನಿಷ್ಠಿತ ಭಕ್ತ ಈ ಜೀವನದ ಅಂತ್ಯದಲ್ಲಿ ಭಗವದ್ಧಾಮಕ್ಕೆ ಹೋಗಕ್ಕೆ ಯೋಗ್ಯತೆಯನ್ನು ಪಡ್ಕೊಂತಾನೆ, ಜೀವನದ ಅಂತ್ಯದಲ್ಲಿ. ಅರೆ ಸ್ವನಿಷ್ಠ ಭಕ್ತ ಅವನು ಇನ್ನೂ ಮಿಶ್ರ ಭಕ್ತಿಯಲ್ಲಿದ್ದಾನೆ, ಅವನಿಗಿನ್ನೂ ಸಾವಿರಾರು ಜನ್ಮಗಳು ಬೇಕಾಗತ್ತೆ. ಸೊ ನಾವು ನಿರ್ಧಾರ ಮಾಡ್ಕೋಬೇಕು, ನಾವು ಎಲ್ಲಿಗೆ ಯಾವ ವರ್ಗಕ್ಕೆ ಸೇರಿದವರು ಅಂತ. ಆದ್ರೆ ಸಾಮಾನ್ಯವಾಗಿ ನಾವು ಇದು ಯಾವುದನ್ನು ಇಲ್ಲ, ಅಷ್ಟೊಂದು ಇದ್ರ ಬಗ್ಗೆ ಎಲ್ಲ ಕೇಳಲ್ಲ ನಾವು, ಯಾರು ಇದ್ರ ಬಗ್ಗೆ ಎಲ್ಲ ಮಾತಾಡಲ್ಲ. ಅಲ್ಲಿ ನೋಡಿ, ಭಕ್ತಿ ರಸಾಮೃತ ಸಿಂಧುವಿನಲ್ಲೇ ಇದೆ, ನಾವೇನು ಹೊಸದೇನು ಸೃಷ್ಟಿ ಮಾಡ್ಬೇಕಾಗಿಲ್ಲ. ಅಲ್ಲಿ ಇರೋದನ್ನೇ ಸ್ವಲ್ಪ ಅರ್ಥ ಮಾಡ್ಕೊಂಡು ಅದನ್ನ ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಷ್ಟೆ. ಓಕೆ, ಎಲ್ರಿಗೂ ಅರ್ಥ ಆಯ್ತಾ ವಿಷಯ? ಯಾರಿಗಾರು ಪ್ರಶ್ನೆ ಇದೆಯಾ?
ಹರೇ ಕೃಷ್ಣ ಪ್ರಭು, ಪ್ರಣಾಮಗಳು ಪ್ರಭು.
ಪ್ರಣಾಮ ಮಾತಾಜಿ.
ಪ್ರಭು, ಹಾಗಾದ್ರೆ ನಾವು ಸ್ವನಿಷ್ಠ ಭಕ್ತರಲ್ಲಿ ಬರ್ತೀವಿ, ಸಾವಿರಾರು ಜನ್ಮ ತಗೊಳ್ತೀವಲ್ವಾ ಪ್ರಭು? ಹಾಗಾದ್ರೆ ನಾವ್ ಇವಾಗ
ಓಕೆ, ಸೊ ಇದ್ರಲ್ಲಿ ಏನ್ ಹೇಳ್ತಾರೆ ಬಲದೇವ ವಿದ್ಯಾಭೂಷಣ್ ಏನ್ ಹೇಳ್ತಾರೆ, ಇವಾಗ ಸ್ವನಿಷ್ಠ ಭಕ್ತ ಇದ್ದಾರೆ, ಈ ಕಡೆ ಪರಿನಿಷ್ಠ ಭಕ್ತರಿದ್ದಾರೆ. ಇವಾಗ ನಾವು ಸ್ವನಿಷ್ಠದಿಂದ ಪರಿನಿಷ್ಠಕ್ಕೆ ಹೋಗ್ಬೋದು ಹೀಗೆ.
ಅವ್ರು ನಮ್ಮನ್ನು ಎಳ್ಕೋಬಹುದು. ಯಾರು ಹೇಳ್ಕೊಳ್ಳೋರು? ಪರಿನಿಷ್ಠಿತ ಭಕ್ತರು. ಸೊ ನಾವು ಯಾವಾಗ ಪರಿನಿಷ್ಠಿತ ಭಕ್ತರ ಸಂಘದಲ್ಲಿ ಇರ್ತೀವೋ ನಮ್ಮಲ್ಲೂ ಕೂಡ ಈ ಸ್ವನಿಷ್ಠದಿಂದ ಪರಿನಿಷ್ಠಿತಕ್ಕೆ ಹೋಗಕ್ಕೆ ಆ ಬಯಕೆ ಶುರು ಆಗ್ಬಿಡುತ್ತೆ. ಆಮೇಲೆ ಭಗವಂತ ಬಯಕೆಯನ್ನ ಈಡೇರಿಸ್ತಾನೆ. ಆಸೆ ಪಡೋದು ನಮ್ಮ ಕೆಲಸ. ದಯವಿಟ್ಟು ಇದನ್ನ ಮತ್ತೆ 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 ಜ್ಞಾಪಿಸ್ಕೊಳ್ಳಿ. ಯಾವ ತರ ಆಸೆ ಪಡ್ತೀವಿ ಅನ್ನೋದು ಮುಖ್ಯ. ಸ್ವನಿಷ್ಠದಲ್ಲೇ ಇರ್ತೀನಿ ನಾನು ಅನ್ನೋ ಆಸೆ ಇದ್ರೆ ಓಕೆ, ಯಾರು ಏನ್ ಮಾಡಕ್ಕಾಗತ್ತೆ. ಇಲ್ಲ, ನನ್ನ ಸ್ವನಿಷ್ಠ ಅನಿವಾರ್ಯವಾಗಿ ನಾನು ಸಿಕ್ಕಾಕೊಂಡಿದ್ದೀನಿ, ಆದ್ರೆ ನಾನು ಪರಿನಿಷ್ಠಿತ ಆಗ್ಬೇಕು, ನಾನು ಎಲ್ಲಾ ಭೌತಿಕ ಇಚ್ಛೆಗಳನ್ನೆಲ್ಲ ಬಿಟ್ಟು ನಾನು ಇದೇ ಜನ್ಮದಲ್ಲಿ, ಈ ಜನ್ಮದ ಅಂತ್ಯದಲ್ಲಿ ನಾನು ಭಗವದ್ ಧಾಮಕ್ಕೆ ಹೋಗ್ಬೇಕು. ಯಾಕಂದ್ರೆ ವಿಶೇಷವಾಗಿ ಅಟ್ಲೀಸ್ಟ್ ಮಹಿಳೆಯರಿಗೆ ಸನ್ಯಾಸಿಗಳಾಗೋಕ್ ಸಾಧ್ಯ ಇಲ್ಲ. ಆದ್ರೆ ವರ್ಣಾಶ್ರಮದಲ್ಲಿ ಸಂಪೂರ್ಣವಾಗಿ ವಿರಕ್ತರಾಗಿ ಯಾವ ಇಂದ್ರಿಯ ಭೋಗದ ಯೋಚನೆ ಇಲ್ಲದೆ, ಯಾವ ಕರ್ತವ್ಯದ ಚಿಂತೆ ಇಲ್ಲದೆ ಭಕ್ತಿ ಸೇವೆ ಮಾಡ್ಕೊಂಡಿರ್ಬೋದು. ಪರಿಪೂರ್ಣತೆ ಮಾರ್ಗ ಅದು ಪರಿನಿಷ್ಠಿತ. ಅರೆ ಅದ್ರ ಬಗ್ಗೆ ಎಲ್ಲ ಶ್ರವಣ ಮಾಡ್ಬೇಕು. ಅದಕ್ಕೆ ಮುಖ್ಯ ಶ್ರವಣ. ಶ್ರವಣ ಮಾಡ್ದಾಗ್ಲೇ ನಮ್ಗೆ ಇದ್ರ ಬಗ್ಗೆ ನನಗೆ ಆಸಕ್ತಿ ಇದೆಯೋ ಇಲ್ವೋ ಅನ್ನೋದು ಕೂಡ ನಮ್ಗೆ ಗೊತ್ತಾಗಲ್ಲ. ಮತ್ತೆ ಆಸಕ್ತಿ ಬೆಳೆಸ್ಕೋಬೇಕು. ಓಕೆನಾ?
Thank you Prabhu.
Okay, ಇನ್ಯಾರಿಗಾರು ಏನಾದ್ರು ಪ್ರಶ್ನೆ? ಮುಕ್ತಾಯ ಮಾಡೋಣ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ ಜೈ. ಸಮವೇತ ಗೌರ ಭಕ್ತವೃಂದ ಕಿ ಜೈ. ಹರೇ ಕೃಷ್ಣ.
Hare Krishna Dandavat Pranam.
Hare Krishna.